ಕಾಂಗ್ರೆಸ್ ಪಕ್ಷದಲ್ಲೇ ವಿರೋಧ ಅನೇಕ ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಮ್ಮ ಜೊತೆಲಿ ಇರ್ತಾರೆ. ಆ ಕಾರ್ಯಕ್ರಮವನ್ನು ಸಂಪೂರ್ಣ ತಾವು ತಮ್ಮ ದೃಶ್ಯ ಮಾಧ್ಯಮದಲ್ಲಿ ಸೆರೆ ಹಿಡಿಬಹುದು.
ಈಗ
ನಮ್ಮ ಕಾರ್ಯಕ್ರಮ ಈಗಾಗಲೇ ಸುಮಾರು ಅರ್ಧ ಗಂಟೆ ಲೇಟ್ ಆಗಿರೋದ್ರಿಂದ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ.
ಕರ್ನಾಟಕದ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ, ಸೋಶಿಯೋ ಎಕನಾಮಿಕ್ ಸರ್ವೆ, ಇದು ಮಾಡಿ ಸುಮಾರು ವರ್ಷಗಳಾಗಿತ್ತು. ಇದು ಏನು ಲಕೋಟೆಯಲ್ಲಿ, ಮುಚ್ಚಿದ ಲಕೋಟೆಯಲ್ಲಿ ಇದ್ದದನ್ನು ನಿನ್ನೆ ಸಂಪುಟದಲ್ಲಿ ನಾವು ಲಕೋಟೆಯನ್ನು ಒಡೆದು ಅದನ್ನು ಸಂಪುಟದ ಮುಂದೆ ಮಂಡಿಸಿದ್ದೇವೆ.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಗಣ್ಯರು ಹಾಗೂ ಈ ಕಾರ್ಯಕ್ರಮದ
ಮುಂದಿನ ವಾರ ಚರ್ಚೆ ಇದೆ. ಚರ್ಚೆಯಲ್ಲಿ ಇಡೀ ನಾವು ಸಂಪುಟದಲ್ಲೂ ಕೂಡ ಅದನ್ನು ಚರ್ಚೆ ಮಾಡ್ತೇವೆ.
ಈ ಕಾರ್ಯಕ್ರಮದ
ಹಾಗೂ ಸಾರ್ವಜನಿಕ ವಲಯದಲ್ಲಿ, ಸಂಪುಟದ ಹೊರಗಡೆ ಯಾರ್ದು ಏನೆಲ್ಲ ಅಭಿಪ್ರಾಯ ಇದೆ ಎಲ್ಲವನ್ನೂ ಸಹ ಗಮನಕ್ಕೆ ತೆಗೆದುಕೊಂಡು ನಾವು ಚರ್ಚೆ ಮಾಡ್ತೇವೆ.
ಉಪಸ್ಥಿತರಾಗಿರ್ತಕ್ಕಂತಹ ಲಿಂಗಾಯತ ಮಹಾಸಭಾ ಜಿಲ್ಲಾ ಪ್ರಮುಖರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಜಂಬುನಾಥ ಕಂಚಾಣಿ ಅವರೇ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಮತಿ ವಿದ್ಯಾವತಿ ಅಂಕಲ್ಗಿ ಮೇಡಮ್ ಅವರೇ ಹಾಗೂ ಗೆಳೆಯರು ಹಾಗೂ ಎಲ್ಲ ಪ್ರಗತಿಪರರು ಆಗಿರ್ತಕ್ಕಂತಹ ಇರ್ಫಾನ್ ಶೇಖ್ ಅವರೇ ಹಾಗೂ ವೀರಶೈವ ಮಹಾಸಭಾ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವಿ ಸಿ ನಾಗಠಾಣ್ ಗುರುಗಳೇ ಹಾಗೂ ಸಹೋದರರು, ಹಿಂದುಳಿದ ವರ್ಗದ ನಾಯಕರು, ಮಹಾನಗರ ಪಾಲಿಕೆಯ
ಸೊ ಚರ್ಚೆಯ ನಂತರ ಮುಂದಿನ ಹೆಜ್ಜೆಗಳ ಬಗ್ಗೆ ನಾವು ತೀರ್ಮಾನ ಮಾಡ್ತೇವೆ. ಏತನ್ಮಧ್ಯ ಸಾರ್ವಜನಿಕ ವಲಯದಲ್ಲಿ ಇದರ ಬಗ್ಗೆ ಏನು ಅಭಿಪ್ರಾಯಗಳಿದ್ದಾವೆ, ಟೀಕೆ ಇರ್ಬೋದು, ಟಿಪ್ಪಣಿ ಇರ್ಬೋದು, ಸಲಹೆ ಇರ್ಬೋದು, ಎಲ್ಲವುಗಳ ಬಗ್ಗೆ ಸರ್ಕಾರ ಒಂದು ತೆರೆದ ಮನಸ್ಸನ್ನು ಇಟ್ಕೊಂಡು ಎಲ್ಲರ ಅಭಿಪ್ರಾಯವನ್ನು ಸಹ ಗಮನಕ್ಕೆ ತೆಗೆದುಕೊಂಡು ಸತ್ಯದ ಆಧಾರದ ಮೇಲೆ, ವಾಸ್ತವಾಂಶದ ಆಧಾರದ ಮೇಲೆ ಚರ್ಚೆಯನ್ನು ಮಾಡಿ ಮುಂದಿನ ಹೆಜ್ಜೆಗಳನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ. ಏತನ್ಮಧ್ಯ ಚರ್ಚೆ ಆಗ್ತಾ ಇದೆ ಅಂದರೆ ನಾವು ಚರ್ಚೆಯನ್ನು ಸ್ವಾಗತ ಮಾಡ್ತೇವೆ. ಚರ್ಚೆ ಆಗಲಿ ಅಂತಾನೆ ನಮ್ಮದು ಇಚ್ಛೆ ಇದೆ. ಆದರೆ ವಾಸ್ತವದ ಆಧಾರದ ಮೇಲೆ ಚರ್ಚೆ ಆಗಲಿ ಅಂತ ನಾನು ಬಯಸ್ತೇನೆ.
ಅಲ್ಲ, ಇದರಿಂದ ಏನು ತೊಂದರೆ ಏನಂತ ಸರ್?
ಸದಸ್ಯರಾಗಿರ್ತಕ್ಕಂಥ ಪರಶುರಾಮ್ ಹೊಸಮನಿ ಅವರೇ
ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದಾರೆ.
ಹಾಗೂ ವಿಜಯಪುರ ನಗರ ಗೃಹ ಕಾರ್ಮಿಕ ಯೂನಿಯನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಫರ್ಜಾನಾ ಜಮಾದಾರ್ ಮೇಡಮ್ ಅವರೇ ಹಾಗೂ ಈಗ ತಾನೇ ಆಗಮಿಸಿರ್ತಕ್ಕಂತಹ ಚಿದಾನಂದ ಚಲವಾದಿ ಅವರು, ದಲಿತ ಸಮುದಾಯದ ಮುಖಂಡರು, ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ನಾನು ಇನ್ನೂ ನೋಡಿಲ್ಲ, ನೋಡ್ತೇವೆ, ಅದನ್ನು ಕಡೆಗೂ ಕೂಡ ಗಮನ ಕೊಡ್ತೇವೆ. ಅವ್ರದ್ದು ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಚರ್ಚೆ ಮಾಡ್ತೇವೆ. ಯಾರ್ದು ಏನೋ ಬಿಟ್ಟು ಮಾಡುವಂಥ ಉದ್ದೇಶ ಇಲ್ಲ. ಆದಷ್ಟು ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗಿ ಮಾಡಿದಾಗ ಮಾತ್ರ ಇದು ಯಶಸ್ಸಾಗತ್ತೆ. ಹಾಗಾಗಿ ಎಲ್ಲರ ಅಭಿಪ್ರಾಯಗಳನ್ನು ಕೂಡ ಖಂಡಿತವಾಗಿ ಗಮನಕ್ಕೆ ತೆಗೆದುಕೊಳ್ತೇವೆ.
ಆ ಇಲ್ಲೇ ನೋಡಿದ್ದೀನಿ ಅವ್ರನ್ನ, ವೇದಿಕೆ ಮೇಲೆ ಆಗಮಿಸ್ಬೇಕಂತ ನಾನು ಕೇಳ್ಕೊತೇನೆ.
ಇರ್ಬೋದು, ಅದಕ್ಕೆ ಪರ ವಿರೋಧ ಎಲ್ಲವೂ ಸಹ ಸಾರ್ವಜನಿಕ ಜೀವನದಲ್ಲಿ ಪರ ವಿರೋಧಗಳು ಇರ್ತವೆ.
ಅದೇ ರೀತಿ ಫಯಾಜ್ ಕಲಾದಿಗೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಎಲ್ಲವನ್ನೂ ನಾವು ಸಮ್ಮಿಶ್ರ ಮಾಡಿ ವಾಸ್ತವತೆಯ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಕೂಡ ಮುಕ್ತವಾಗಿ ಚರ್ಚೆ ಆಗಲಿ, ಸಮಾಜದಲ್ಲೂ ಕೂಡ ಚರ್ಚೆ ಆಗಲಿ.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬವನ್ನ ಇದು ಒಂದು ಜನರ ಹಬ್ಬವನ್ನಾಗಿ ರೂಪಿಸಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಒಂದು ಜ್ಞಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಒಂದು ವಿಶ್ವ.
ನಾವು ಚರ್ಚೆಯ ಪರ, ಒಂದು ಮುಕ್ತವಾದಂಥ ಚರ್ಚೆ ಆಗಬೇಕು. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರತಕ್ಕಂಥ ನಮ್ಮಂಥ ಪಕ್ಷ ನಾವು ಯಾವತ್ತೂ ಕೂಡ ಚರ್ಚೆಗೆ ಸ್ವಾಗತ ಮಾಡ್ತೇವೆ.
ಅದನ್ನ ನಾವು ಆಚರಣೆ ಮಾಡುವಾಗ ಮತ್ತೆ ಮತ್ತೆ ನೆನಪಿಗೆ ಬರೋದು ಬಸವಣ್ಣನವರು.
ಓಕೆ.
ಸರ್, ಬಿಜೆಪಿ ಬಿಜೆಪಿ ಒಂದೀಗ ರ್ಯಾಲಿ ಮಾಡ್ತಾ ಇದೆ, ಬೆಲೆ ಏರಿಕೆ ವಿರೋಧಿಸಿ ಇದು ಮಾಡ್ತಾ ಇದೆ.
ಬಸವಣ್ಣವರು ಯಾಕೆ ನಮ್ಮ ನೆನಪಿಗೆ ಬರ್ತಾರಪ್ಪ ಅಂತಂದ್ರೆ ಈ ನೆಲದ ಕ್ರಾಂತಿ ಪುರುಷ.
ಬಿ ಜೆ ಪಿ
ನೀವು ಅದಕ್ಕೆ
ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕರು ಕೂಡ ಅವರೇ.
ರಾಜ್ಯ ಬಿ ಜೆ ಪಿಯವರು ಬಹುಶಃ ಅವರ ಉದ್ದೇಶ ರಾಷ್ಟ್ರೀಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು, ಆದರೆ ಅದನ್ನು ಹೇಳೋಕ್ಕಾಗದೆ ಇಲ್ಲಿ ರಾಜ್ಯ ಸರ್ಕಾರವನ್ನು ನೆಪ ಮಾಡಿಕೊಂಡಿದ್ದಾರೆ.
ಆ ಕಾರಣಕ್ಕಾಗಿ ನಾವು ಬಸವಣ್ಣನವ್ರನ್ನ ನೆನಿಬೇಕಾಗ್ತದೆ ಮತ್ತು ಸ್ಮರಿಸಬೇಕಾಗ್ತದೆ, ಅವರ ದಾರಿಯನ್ನ ಮತ್ತೆ ಮತ್ತೆ ಹುಡುಕ್ಬೇಕಾಗ್ತದೆ. ಯಾವುದು ದಾರಿ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ.
ಯಾಕೆಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ನಂತರ ಎಲ್ಲ ರೇಟುಗಳು, ಡೀಸೆಲ್ಲು, ಪೆಟ್ರೋಲು, ಗ್ಯಾಸು, ಬೇಳೆ, ಎಣ್ಣೆ ಪ್ರತಿಯೊಂದು ಪದಾರ್ಥನೂ ಕೂಡ ರೇಟ್ ಜಾಸ್ತಿ ಆಗಿದೆ.
ಒಂದು ಕಡೆ ದಾರಿ ದಿಕ್ಕು ತಪ್ಪಿಸುವ ಶಕ್ತಿಗಳು, ಒಂದು ಕಡೆ ಸರಿ ಮಾರ್ಗವನ್ನ ತೋರಿಸುವಂತ ಶಕ್ತಿಗಳು. ಇವರ ಮಧ್ಯೆ ನಾವು ಕೆಲಸ ಮಾಡ್ತಕ್ಕಂಥ ಯುವಕರು ಎಲ್ಲ ಸೇರಿದ್ದೀವಿ. ಯುವಕರಿಗೆ ಒಂದು ಸ್ಪಷ್ಟ ದಾರಿ ಬೇಕು ನಮಗೆ, ಬಸವಣ್ಣನ ದಾರಿ. ಆ ಕಾರಣಕ್ಕಾಗಿ ನಾವು ಈ ದಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿದ ನಂತರ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ದಿನ ಪ್ರತಿನಿತ್ಯ ಒಂದಿಲ್ಲ ಒಂದು ಕಾರ್ಯಕ್ರಮದ ನಿರೀಕ್ಷೆಯಲ್ಲಿ ಇದ್ದೀವಿ ನಾವು.
ಡೀಸೆಲ್ ಮೇಲೆ ಟ್ಯಾಕ್ಸ್, ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸು ಐದು ಪಟ್ಟು ಜಾಸ್ತಿ ಮಾಡಿದ್ದಾರೆ, ಫೈವ್ ಟೈಮ್ಸ್ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಮೇಲೇನೂ ಕೂಡ ಎರಡು ಮೂರು ಪಟ್ಟು ಜಾಸ್ತಿ ಮಾಡಿದ್ದಾರೆ.
ಕಾರ್ಯಕ್ರಮ ಆಗ್ತದೆ.
ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ
ಕಾರ್ಯಕ್ರಮದಲ್ಲಿ ಬಸವಣ್ಣನವರ ಬಗ್ಗೆ ಯುವ ಜನರಿಗೆ,
ಪೆಟ್ರೋಲು ಡೀಸೆಲ್ಲು ಬೆಲೆ ಅತ್ಯಂತ ಕಡಿಮೆ ಇದ್ದರೂ ಕೂಡ ನಮ್ಮ ದೇಶದಲ್ಲಿ ನಮ್ಮ ಜನಗಳ ಮೇಲೆ ಬೆಲೆ ಏರಿಕೆ ಮಾಡಿ ಲಾಭ ಮಾಡ್ಕೋತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು.
ಸಾಂಸ್ಕೃತಿಕ ನಾಯಕ ಬಸವಣ್ಣ ಹೋಗಂಗೆ ನಾವು ಯುವಜನರು ಸೇರ್ಕೊಂಡು
ಸೊ ಬಹುಶಃ ಅದರ ವಿರುದ್ಧ ಬಿ ಜೆ ಪಿಯವರು ಧ್ವನಿ, ರಾಜ್ಯ ಸರ್ಕಾರ, ರಾಜ್ಯ ಬಿ ಜೆ ಪಿಯವರು ಧ್ವನಿ ಎತ್ತಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ.
ಸಾಂಸ್ಕೃತಿಕ
ಅವ್ರ ಬಗ್ಗೆ ಮಾತಾಡೋಕ್ಕಾಗದೆ ಸುಮ್ಮನೆ ಕ ನಮ್ಮನ್ನು ನೆಪ ಮಾಡ್ಕೊಂಡಿದ್ದಾರೆ.
ನಾವು ಯಾಕೆ
ಒಟ್ಟಾರೆ ಅವರು ನಿಜವಾಗಿ ಮಾತಾಡಬೇಕಾಗಿರೋದು ಕೇಂದ್ರದ ಬಿ ಜೆ ಪಿಯ ವಿರುದ್ಧವಾಗಿ ಮಾತಾಡ್ಬೇಕು. ಬೆಲೆ ಏರಿಕೆ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೇನಾದರೂ ನೈತಿಕ ಇರ್ಬೇಕು, ನೈತಿಕತೆ ಇರಬೇಕು ಅಂದರೆ ಮೊದಲು ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಮಾತಾಡಲಿ, ಆಮೇಲೆ ಬೇಕಾದರೆ ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ನಾವು ಅದಕ್ಕೆ ಉತ್ತರ ಕೊಡ್ತೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.